Prashant, Nagaraj Yadav ಏನೋ ಕೇಳಬೇಕು ಅಂದ್ರಿ ಪ್ರಶಾಂತ್.
This is the time to teach a lesson. ಓ ನಮಸ್ಕಾರ ಸರ್.
ನಾಗರಾಜ್, ಪಾಲ್ ನೋಡಿ, ಪಾಲಿಟಿಕ್ಸ್ ಬಂದೇ ಬರುತ್ತೆ.
ಹ್ಮ್
ಎಂಬತ್ತೊಂಬತ್ತರಲ್ಲಿ ಕಾಶ್ಮೀರದಲ್ಲಿ ಒಂದು ಭಯೋತ್ಪಾದಕ ಚಟುವಟಿಕೆಗಳ ಆರಂಭ ಆಯ್ತು. ತೊಂಬತ್ತೊಂದರಿಂದ ತೊಂಬತ್ತಾರು ನೀವೇ ಅಧಿಕಾರದಲ್ಲಿದ್ರಿ. ಏನ್ ಪಾಲಿಸಿ ಇತ್ತು ಕಾಂಗ್ರೆಸ್ ಕೇಂದ್ರದಲ್ಲಿದ್ದಾಗ? ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಹತ್ತು ವರ್ಷ ನೀವು ಅಧಿಕಾರದಲ್ಲಿದ್ರಿ. ಲಷ್ಕರ್ ಎ ತೊಯ್ಬಾ ಏನೆಲ್ಲ ಇಂಡಿಯನ್ ಮುಜಾಹಿದೀನ್ ಮುಖಾಂತರ ಚಟುವಟಿಕೆ ನಡೆಸ್ತು, ನಂತರ ಮುಂಬೈ ದಾಳಿ ನಡೀತು, ಆಗ ನಿಮ್ ರಿಸ್ಪಾನ್ಸ್ ಎಲ್ಲಿ ಹೋಗಿತ್ತು? ಇವತ್ತು ನಾವು ಭಾರತದ ಸೇನೆ ನಡೆಸಿರ್ತಕ್ಕಂಥ ರಿಸ್ಪಾನ್ಸ್ ಅನ್ನ ಶ್ಲಾಘಿಸ್ತಾ ಇದೀವಿ, ಪ್ರಶಂಸೆ ವ್ಯಕ್ತಪಡಿಸ್ತಾ ಇದೀವಿ. ಈ ಪ ಈ ಎಂಟು ವರ್ಷಗಳೆಲ್ಲ ಬದಲಾಗಿರ್ತಕ್ಕಂಥ ಪಾಲಿಸಿಯನ್ನ ನೀವು ಆಗ ಯಾಕೆ ತರ್ಲಿಕ್ಕೆ ಸಾಧ್ಯ ಆಗಿಲ್ಲ? ಬೀಯಿಂಗ್ ಎ ಪೊಲಿಟಿಕಲ್ ಪಾರ್ಟಿ ಪ್ರಶ್ನೆಯನ್ನ ಜನ ಕೇಳೇ ಕೇಳ್ತಾರೆ.
ಎರಡ್ ಸಾವಿರದ ಎಂಟರಲ್ಲಿ twenty six eleven attack Mumbai ಮೇಲೆ ಆದಾಗ ಭಾರತೀಯ ವಾಯುಪಡೆ ಬಂದು ಲಿಸ್ಟ್ ಕೊಡ್ತು, ಇಷ್ಟು ಭಯೋತ್ಪಾದಕ ಕೇಂದ್ರಗಳು ಪಾಕಿಸ್ತಾನದಲ್ಲಿ ಇದ್ದಾವೆ, ನಮ್ಮ ಹತ್ರ ಕ್ರೆಡಿಬಲ್ ಇನ್ಫಾರ್ಮೇಶನ್ ಇದೆ, ಪಾಕಿಸ್ತಾನದ ಈ ಭಯೋತ್ಪಾದಕ ಕೇಂದ್ರಗಳ ಮೇಲೆ ದಾಳಿ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ ಅಂತ.
ಆಗಲೂ ಭಾರತದ ಸೇನೆಯ ಬಳಿ, ಏರ್ಫೋರ್ಸ್ ಬಳಿ, ನೇವಿ ಬಳಿ ಕೆಪಾಬಿಲಿಟೀಸ್ ಇತ್ತು.
ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್ ಸೆಡ್ ನೋ, ಮಾಡಬೇಡಿ ಈಗ ಅಂತ.
ಇಲ್ಲ ನೋಡಿ, ಒಂದು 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 ತಿಳ್ಕೊಳ್ಳಿ ಒಂದು ತಿಳ್ಕೊಳ್ಳಿ ಒಂದು ತಿಳ್ಕೊಳ್ಳಿ ಈ ಪಾಕಿಸ್ತಾನ್ಗೆ ಬುದ್ಧಿ ಕಲಿಸ್ಬೇಕಂದ್ರೆ ಕೇವಲ ಮಿಲಿಟರಿ ಆ್ಯಕ್ಷನ್ ಮಾತ್ರ ಅಲ್ಲ.
ಆಗಲೂ ನಮ್ಮ ಮೂರು ಸೇನೆಗಳ ಬಳಿ ಆ ಕೆಪಾಬಿಲಿಟೀಸ್ ಇತ್ತು, ಪೊಲಿಟಿಕಲ್ will ಇರಲಿಲ್ಲ.
There are so many things what Modi sir also done, Government of India also done. ನಾವು ಡಿಪ್ಲೊಮ್ಯಾಟಿಕ್ ಥಿಂಗ್ಸ್ ಇರ್ಬೋದು, ವಿಶ್ವದಲ್ಲಿ ಅದೇ ಡಿಪ್ಲೊಮ್ಯಾಟಿಕ್ ಮೆಷರ್ನ ತಗೊಳ್ತಕ್ಕಂಥ ಇರ್ಬೋದು, ಅವ್ರು ರಿಸ್ಟ್ರೇನ್ ಮಾಡ್ತಕ್ಕಂಥ ವಿಚಾರಗಳಿರ್ಬೋದು. We have acted in accordance with the world scenario and we brought it to the world and said, no, one minute, today, today if the whole world is calling, calling Pakistan as a terrorist uh, based country ಅಂತ ಹೇಳ್ಬೇಕಾದ್ರೆ ನಾವು ಬಹಳ ವಿಚಾರಗಳನ್ನ
No, what was world scenario?
ಎರಡ್ ಸಾವಿರದ ಒಂದರಲ್ಲೇ ಅದನ್ನು ಹೇಳಲಾಗಿತ್ತು.
ದೇಶದಲ್ಲಿ ವಿದೇಶದಲ್ಲಿ ವಿಚಾರಗಳನ್ನ ಚರ್ಚೆ ಮಾಡಿರ್ತಕ್ಕಂಥ. See, for everything I'll tell you,
Jaish e Mohammed, Lashkar e Taiba international terrorist organisation ಅಂತ ಯಾವಾಗ ಹೇಳಲಾಗಿತ್ತು?
nowhere, nowhere we agree their activity. No, see, one thing you should understand, Prashant, nowhere Indian politicians, ನಿನ್ನೆ ಒಂದು ಮಾತು ಅಂದ್ರಿ ನೀವು, ಯಾವುದೇ ಪೊಲಿಟಿಕಲ್ ಪಾರ್ಟಿ ಇದರಲ್ಲಿ ಕಾಂಪ್ರಮೈಸ್ ಆಗೋ ಪ್ರಶ್ನೆ ಇಲ್ಲ, ಮಾಡೂ ಇಲ್ಲ ಅಂತಕ್ಕಂಥದ್ದು ನೀವು ಹೇಳಿದ್ರಿ. ಯಾರೇ ಪ್ರಧಾನಮಂತ್ರಿ ಇರಲಿ,
ನಾ ಹೇಳಿದ್ದು ಉದ್ದೇಶಪೂರ್ವಕವಾಗಿ ಯಾರು ದಾಳಿ ಮಾಡೋದಕ್ಕೆ ಬಿಡೋದಿಲ್ಲ, ಅಂಥ ದುಷ್ಟ ರಾಜಕಾರಣಿಗಳು ನಮ್ಮಲ್ಲಿಲ್ಲ.
ಯಾರು ಬಿಡಲ್ಲ ಸರ್. ಅದೇ ರೀತಿ ಕಾಂಗ್ರೆಸ್ ಕೂಡ ಅಷ್ಟೇ.
ಆದರೆ ಆದರೆ ರಕ್ಷಣೆಯ ವಿಷಯದಲ್ಲಿ ಒಂದು ಕಾಂಪ್ಲಿಸೆನ್ಸಿ, ಒಂದು ಮೈಗಳ್ಳತನ ಹೀಗೆ ಯಾಕೆ ಬೇಕು ನಮಗೆ ಅನ್ನೋದು ನಾ ಉದಾಹರಣೆ ಸಮೇತ ಹೇಳ್ತಾ ಇದ್ದೀನಿ ರೀ.
ಕಾಂಗ್ರೆಸ್ ಈಗ ಹೇಳ್ತಾ ಇದ್ದೀನಿ ಕೇಳಿ, ನೀವು ಇವತ್ತು ನೀವು ಹತ್ತು ವರ್ಷಗಳ ಬಗ್ಗೆ ಮಾತಾಡಿದ್ರಲ್ಲ ಪ್ರಶಾಂತ್, ಪ್ರಶಾಂತ್ ಹತ್ತು ವರ್ಷ ಮಾತಾಡಿದ್ರಲ್ಲ, ಈಗ ಹೇಳ್ತೀನಿ ಕೇಳಿ, ಎಪ್ಪತ್ತೊಂದರ ವಾರಲ್ಲಿ ಏನ್ ಮಾಡಿದ್ರಿ ಕಾಂಗ್ರೆಸ್ನವರಾಗಿದ್ರೆ?
ಒಂದು ನಿಮಿಷ ಒಂದು ನಿಮಿಷ ನಾಗರಾಜ್, ಅದು ಉದಾಹರಣೆ ಸಮೇತ ಹೇಳ್ತಾ ಇದ್ದೇನೆ ನಾನು.
ದಿಟ್ಟ ನಿರ್ಧಾರ ತಗೊಳ್ಳಿಲ್ವಾ?
ನಾನು ಎಂಬತ್ನಾಲ್ಕರವರೆಗಿನ ಕಾಂಗ್ರೆಸ್ ಸ್ಟ್ಯಾಂಡ್ ಅನ್ನ ಕೇಳೇ ಇಲ್ಲ.
ಪಾಕಿಸ್ತಾನ ಬುದ್ಧಿ ಕಲಿಸ್ಲಿಲ್ಲ ನಾವು? Years back only we taught them a lesson. That not a first time it is hampering us that, but we should appreciate.
ನಾನು Indira Gandhi ಇರೋವರೆಗಿನ Congress stand ಅನ್ನ ಯಾವತ್ತೂ ಪ್ರಶ್ನೆ ಮಾಡಿಲ್ಲ ನಾಗರಾಜ್.
ನಾನು ಹೇಳ್ತಾ ಇರೋದು ಏನ್ ಗೊತ್ತಾ ಸರ್, ನೀ
ನಾನು ಇಂದಿರಾ ಗಾಂಧಿ ಅಧಿಕಾರದಲ್ಲಿದ್ದಾಗಿನ ಅರವತ್ತೇಳರಿಂದ ಎಂಬತ್ನಾಲ್ಕರವರೆಗಿನ ಕಾಂಗ್ರೆಸ್ ಸ್ಟ್ಯಾಂಡ್ ಅನ್ನ ಯಾವತ್ತೂ ಪ್ರಶ್ನೆ ಮಾಡಿಲ್ಲ.
ಅದೇ ಕಾಂಗ್ರೆಸ್ ಇದು ಬದಲಾವಣೆ ಪ್ರಶ್ನೆನೇ ಇಲ್ಲ.
ಅರವತ್ತೈದು ಲಾಲ್ ಬಹದ್ದೂರ್ ಶಾಸ್ತ್ರಿ.
ದೇಶ ರಕ್ಷಣೆ ವಿಚಾರದಲ್ಲಿ ಕಾಂಪ್ರಮೈಸ್ ಪ್ರಶ್ನೆನೇ ಇಲ್ಲ.
ಆದರೆ ತೊಂಬತ್ತೊಂದರಿಂದ ತೊಂಬತ್ತಾರು ಎರಡ್ ಸಾವಿರದಿಂದ ನಾಲ್ಕರಿಂದ
ಮಿಸ್ಟರ್ ಮಿಸ್ಟರ್ ಅಜಿತ್ ಪ್ರಶಾಂತ್ ಅವರೇ.
ಅಲ್ಲ,
ಹದಿನಾಲ್ಕರವರೆಗೆ ಒಂದು ಕ್ರೂಷಿಯಲ್ ಟೈಮ್ ಇತ್ತಲ್ವಾ, international fight against global terrorism ಬಗ್ಗೆ.
Of course
ಆ ಒಂದು ಸಮಯದಲ್ಲಿ ನೀವು ಕೈ ಚೆಲ್ಲಿ ಕುಳಿತಿದ್ರಿ.
ಗ್ಲೋಬಲ್ ಟೆರರಿಸಂ ಬಗ್ಗೆ ಕಾಂಗ್ರೆಸ್ ಆ ಸಂದರ್ಭದಲ್ಲೂ ಕೂಡ ಯಾವ ಕ್ರಮಗಳನ್ನು ಕೈಬೇಕು ಕ್ರಮಗಳನ್ನು ಕೈಗಿದೆ.
ಇವತ್ತು ಪ್ರಶಂಸೆ, ಶ್ಲಾಘನೆ
ಒಂದು ತಿಳ್ಕೊಳ್ಳಿ, everything is not only military action. You should remember that we have put Pakistan in its place.
ಅದೇ ಕೇಳ್ತಿದ್ದೀನಿ, where was the political will? ಇವತ್ತು ನೀವು ಶ್ಲಾಘನೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದೀರಿ, ಅವತ್ತು ನಿಮ್ಮ ಪೊಲಿಟಿಕಲ್ will ಎಲ್ಲಿ ಹೋಗಿತ್ತು?
There was ಆವಾಗಲೂ ಕೂಡ ದೇಶ ಒಂದಾಗೇ ಇತ್ತು, ಬರ್ದಿಟ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಿ ಕೇಳಿ. ಈ ವಿಚಾರದಲ್ಲಿ ನೋಡಿ, ಯಾವುದೇ ಪಾರ್ಟಿ ಅಧಿಕಾರದಲ್ಲಿದ್ರು
ದೇಶ ಯಾವತ್ತಿಗೂ ಒಂದಾಗಿರುತ್ರಿ ನಾಗರಾಜ್
ದೇಶ ಯಾವತ್ತಿಗೂ
ಕೂಡ
ಯಾದವ್.
ಒಂದಾಗೇ ಇದೆ ರೀ.
ದೇಶ ಎಲ್ಲರೂ ಕೂಡ ಒಂದಾಗೇ ಯೋಚನೆ ಮಾಡಿದ್ವಿ, ಕೆಲಸ ಮಾಡಿದ್ವಿ.
ನೈನ್ಟೀನ್ ಫಾರ್ಟಿ ಸೆವೆನ್ಗಿಂತ ಮುಂಚೆನೂ ಒಂದೇ ಇತ್ತು,
ಆಗ ನಾವು ಆವಾಗ ನಾವು ಕೂಡ ಯಾರು ಕೂಡ ಭಯೋತ್ಪಾದನೆಗೆ ಸಾಫ್ಟ್ ಕಾರ್ನರ್ ಇಟ್ಕೊಂಡವರಲ್ಲ, ಬರ್ದಿಟ್ಕೋಬೇಕಾಗ್ತದೆ ನಿಮಗೆ. We have exposed them in the world, we put them in their place
Nagaraj Yadav ಅಲ್ಲ ಅಲ್ಲ ಒಂದು ನಿಮಿಷ.
ಯಾವಾಗ?
all the time when they acted funny with us.
ಯಾವತ್ತೂ ಇಲ್ಲ.
ಯಾವಾಗ ನಮ್ಮ ಮಾತುಕತೆ ನಿಲ್ಲಿಸಿದ್ವಿ ಪಾಕಿಸ್ತಾನ ಜೊತೆಲಿ? When have we stopped it? We have, we, the U P A government, we stopped talking with Pakistan. It is not that, in fact, ಹೇಳ್ಬೇಕಂದ್ರೆ ಇವತ್ತು ದಿವಸ ಮಾತಾಡಬಾರ್ದು. ಯಾರು ಕಾಂಪ್ರಮೈಸ್ ಮಾಡ್ಕೊಂಡ್ರು, ಯಾರೋ ಬಿರಿಯಾನಿ ತಿನ್ನೋಕೆ ಹೋದ್ರೆ ನಾನು ಮಾತಾಡೋಕೆ ಹೋಗ್ಬಾರ್ದು.
ಅಲ್ಲ ನಾಗರಾಜ್, ನಮ್ಮ ಮೇಲೆ ದಾಳಿ ನಡೆದಾಗ ನಾವು ಪ್ರತಿ ದಾಳಿ ನಡೆಸ್ತೀವಿ ಅನ್ನೋ ಪೊಲಿಟಿಕಲ್ will ಅನ್ನ ಯಾವಾಗ ತೋರಿಸಿದ್ರಿ ಇಂದಿರಾ ಗಾಂಧಿ ಹೋದ್ಮೇಲೆ?
ಇವತ್ತು ಸುಮ್ಮನೆ ಇರ್ಬೇಕಾಗ್ತದೆ. ಆ ದೇಶದ ಜೊತೆಗೆ ಆ ದೇಶದ ಜೊತೆಗೆ ಯಾವುದೇ ಸಂಪರ್ಕ ಇಟ್ಕ ಪ್ರಶಾಂತ್ ಅವರೇ, ಆ ದೇಶದ ಜೊತೆಗೆ ಯಾವುದೇ ಸಂಪರ್ಕ ಇಟ್ಕೋಬಾರ್ದು unless until they stop terrorism in our country ಅಂತ ಮಾತನ್ನ ದಿಟ್ಟವಾದ ನಿರ್ಧಾರ ತಗೊಂಡಿದ್ದು ಇದೇ ಮನಮೋಹನ್ ಸಿಂಗ್ ಸರ್ಕಾರ, ಮರಿಬಾರ್ದು.
Did did they stop stop ಮಾಡಿದ್ರೆ ಟೆರರಿಸಮ್?
ಇವಾಗ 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 ನಿಲ್ಸಿದಾರ? ಮಾಡ್ತಾ ಇದಾರಲ್ಲ, ಅದಕ್ಕೆ ವಾರ ಆಗ್ತಾ ಇರೋದಲ್ಲ.
ಅಲ್ಲ, ಈ ವಾಪಸ್
ಈಗ ಹತ್ತು ವರ್ಷದಿಂದ ಮಾಡಿಲ್ವಾ? ಆಗ ಕೇಳ್ತೀನಿ ಕೇಳಿ, ಈಗ ಹತ್ತು ವರ್ಷದಿಂದ ಮಾಡಿಲ್ವಾ?
ನಾಗರಾಜ ನಾಗರಾಜ ಒಂದು ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನೋಡಿ, ಅದಕ್ಕೆ ಪಾಲಿಟಿಕ್ಸ್ ಮಾಡಬಾರ್ದು. ಪ್ರಶಾ ನಾ let me tell very good answer.
Uri attack ಆಯಿತು, ಭಾರತ ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ.
ನಾನ್ ಪಾಲಿಟಿಕ್ಸ್ ಮಾಡ್ತಾ ಇಲ್ರಿ, ಪೊಲಿಟಿಕಲ್ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಪುಲ್ವಾಮಾ ಅಟ್ಯಾಕ್ ಆಯಿತು, ಭಾರತ ಏರ್ ಸ್ಟ್ರೈಕ್ ಮಾಡುತ್ತೆ.
ಬಿಜೆಪಿ ಅವರು ಕಂದ
ಮಾಡಲಿ,
ಈಗ ಪಹಲ್ಗಾಮ್ ಅಟ್ಯಾಕು ಇದನ್ನು ಮಾಡಿಟ್ಟಿದೆ ಭಾರತ.
ಪ್ರಶ್ನೆಯನ್ನ ಕೇಳೇ ಕೇಳ್ತೀನಿ.
ಇನ್ನೂ ಮಾಡಬೇಕು. ಅದು ನಾವು ಭಯಕ್ಕೆ ಯಾಕೆ ಗೊತ್ತಾ, ಅವ್ರು ಪರ್ಮನೆಂಟಾಗಿ ಸ್ಟಾಪ್ ಮಾಡಬೇಕು. ಇಂಡಿಯಾ ಕಡೆ ತಿರುಗಿ ನೋಡೋ ಕೂಡ ನೋಡಬಾರ್ದು ಅವರು.
ಈ ಪಾಲಿಸಿ
ಈ ನೋಡಿ sir, the situation change every time. It's not political power which changes the situation. The world itself is gone to different level now. Whole world is come towards isolating Pakistan today. Why? Why tell me? Because they are becoming so bad to the world itself. Situation changes.
ಮುದ್ರಿ ಮುದ್ರಿ sir, ಜನಸಾಮಾನ್ಯರಾದ ನಾವು
ಒಂದೇನಂತ ಸಿ
ಎಲ್ಲನೂ ಕೂಡ
ಅಲ್ಲ ಅಲ್ಲ
ನಾವು
ಪೊಲಿಟಿಕಲ್ will ಅಂತ ಹೇಳಕ್ ಹೋಗ್ಬೇಡ್ರಿ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅಲ್ಲಲ್ಲ, ಸಿ ಪೊಲಿಟಿಕಲ್ ಇದನ್ನ ನಾವು ನೇಮ್ ತಗೋಬಾರ್ದು, but history repeats, but we should not keep repeating the history. Nineteen seventy ಒನ್ನಲ್ಲಿ ಏನಾಗಿತ್ತು, that situation was totally different.
Yes,
But ಈ ಟೆರರಿಸಮ್ ಬಗ್ಗೆ ನಾವೇನು ನೈನ್ಟೀನ್ ಏಯ್ಟಿ ನೈನ್ ನೈನ್ಟೀನ್ದ ಅಥವಾ ಅದಕ್ಕಿಂತ ಸ್ವಲ್ಪ ಮುಂಚೆ ಏನು ಶುರು ಆಯಿತು ಇದು, ಸಿ ನಾವು ಈಗ ಬರೀ ಇಪ್ಪತ್ತಾರು ಇಪ್ಪತ್ತೆಂಟು ಜನ ಸತ್ರು ಪಹಲ್ಗಾಮಲ್ಲಿ, ನಾವು ಇಷ್ಟೊಂದು ನಾವು ಆ್ಯಕ್ಷನ್ ತಗೊಂಡ್ವಿ.
ರಿಯಾಕ್ಟ್ ಮಾಡೋದು. ಎಸ್, ಎವ್ರಿ ಲೈಫ್ ಮ್ಯಾಟರ್ಸ್ ರೀ.
ಅಲ್ಲಿ ನಾಲ್ಕು ಲಕ್ಷ ಜನ ಕಾಶ್ಮೀರಿ ಪಂಡಿತ್ಸ್, ನಾಲ್ಕು ಲಕ್ಷ ಜನ ಎರಡು ತಿಂಗಳಲ್ಲಿ ಅವ್ರು ತಮ್ಮದೇ ಖಾಲಿ ಮಾಡೋದ್ರಲ್ರಿ.
ಹ್ಞೂ, ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು.
ಆವಾಗ ಈ ಸೋಷಿಯಲ್ ಮೀಡಿಯಾದ ಯಾವುದೂ ಇರಲಿಲ್ಲ.
ಎಸ್,
ಸಿ ಇವತ್ತಿನ ಸೋಷಿಯಲ್ ಮೀಡಿಯಾ ಇದೆ ಅಂತ ಹೇಳಿ ಇಪ್ಪತ್ತೆಂಟು ಲೈಫ್ ಕಳ್ಕೊಂಡಿದ್ದಕ್ಕೆ ಇಷ್ಟೊಂದು ಹಂಗಾಮ ಆಯಿತು. ನಾಲ್ಕು ಲಕ್ಷ ಜನ ರಾತ್ರೋರಾತ್ರಿ ತಮ್ಮದೆಲ್ಲ ಬಿಟ್ಕೊಂಡು ತಮ್ಮ ದೇಶದಲ್ಲಿ ಇವತ್ತಿಗೂ ವಾಪಸ್ ಹೋಗಿಲ್ಲ.
ಇವತ್ತಿಗೂ ನಿರಾಶ್ರಿತರ ಶಿಬಿರದಲ್ಲಿದ್ದಾರೆ, ಇವತ್ತಿಗೂ ನಿರಾಶ್ರಿತರ ಶಿಬಿರದಲ್ಲಿದ್ದಾರೆ.
ಆಮೇಲೆ there is a defence minister who on the floor of the house in parliament ಏನು ಹೇಳಿದ್ರು, ನಾವು ಬೇಕು ಅಂತಲೇ ಇನ್ಫ್ರಾಸ್ಟ್ರಕ್ಚರ್ ಬಾರ್ಡರ್ ಏರಿಯಾನಲ್ಲಿ ಡೆವಲಪ್ ಮಾಡಿಲ್ಲ, ನಾವು ಬೇಕು ಅಂತ ಅಂದರೆ ಅದು ಮೈಂಡ್ ಸೆಟ್ ಆಗಿತ್ತು ಆವಾಗ.
Yes yes, that is our strategy ಅಂತ ಹೇಳಿದ್ರು.
ಅಂದರೆ ಈಗ ಅಫ್ಕೋರ್ಸ್ ಎಲ್ಲ ಚೇಂಜ್ ಆಗಿದೆ, specially in the last ten twelve fifteen odd years ತುಂಬಾ ಜಾಸ್ತಿ ಇದ್ರ ಬಗ್ಗೆ ಫಾಸ್ಟ್ ಎಕ್ವಿಸಿಷನ್ ಆಫ್ ಅಸೆಟ್ಸ್ ಆಗಿರ್ಬೋದು, ತುಂಬಾ ಜಾಸ್ತಿ. ಆಮೇಲೆ ಒಂದು ಒಂದು ಅಪ್ರೋಚ್ ಏನು ಹೇಳಿದ್ರಲ್ಲ ನೀವು, ಟ್ವೆಂಟಿ ಸಿಕ್ಸ್ಟೀನ್ ಆದಮೇಲೆ ಇದು ಆಯಿತು, ಟ್ವೆಂಟಿ ನೈನ್ಟೀನ್ ಆದಮೇಲೆ ಅದು ಆಯಿತು, ಟ್ವೆಂಟಿ ಟ್ವೆಂಟಿ ಫೈವ್ ಇದಾದಮೇಲೆ ಈಗ ಸ್ಟ್ರೈಕ್ ಆಯಿತು. ಸೊ ಹೀಗೆ ಒಂದು we are very quick in action. Fourteen ಡೇಸಲ್ಲಿ ಏನ್ರಿ ಇದು, ಫೋರ್ಟೀನ್ ಡೇಸಲ್ಲಿ ನಾವು if we can take on assets inside Pakistan, highly commendable, highly commendable.
S, ಅಲ್ವಾ?
ಆದರೆ ನಾವು ಅಂದ್ಕೊಂಡಂಗೆ ತುಂಬ ಮಂತ್ಸ್ ಆನ್ ಪ್ರಿಪ್ರೇಷನ್ ಬೇಕು, ಡಂಪಿಂಗ್ ಬೇಕು, ಪ್ಲಾನಿಂಗ್ ಬೇಕು ಅಂತ ಒಂದು ಅಸೆಸ್ಮೆಂಟ್ ಇರುತ್ತೆ. ಫೋರ್ಟೀನ್ ಡೇಸಲ್ಲಿ ಅವಾಗೂ ಅಷ್ಟೇ ಟೆನ್ ಡೇಸ್, ಏಯ್ಟ್ ಡೇಸ್, ಬಾಲಾಕೋಟ್ ಆದಾಗ ಏಯ್ಟ್ ಡೇಸ್ ಇರ್ಬೋದು, ಅಥವಾ ಉರಿ ಸ್ಟ್ರೈಕ್ ಆದಾಗ ಆಲ್ಮೋಸ್ಟ್, ಯಾಕಂದರೆ ಉರಿ ಸ್ಟ್ರೈಕ್ ಆದಾಗ I think Parrikar was the defence minister.
ಹೌದು,
ಈಗ ಹೆಂಗೆ ಇವ್ರು ಹೋದ್ರಲ್ಲಿ home minister went to Srinagar Pahalgam ಆದಾಗ, ಅವರು ಉರಿ ಆದಾಗ ತಕ್ಷಣ next day he was in Uri, defence minister Parrikar ಇದ್ರು ಅವಾಗ.
ಎಸ್
ಸೊ ಹಿಂಗೆ approach has been different, I suppose.
S.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.